ಹರಿ ಓಂ. ಇವತ್ತಿನ ಸಂಚಿಕೆಯಲ್ಲಿ ನಾನು ಮಲ್ಲಿಗೆ ಕೃಷಿಯಲ್ಲಿ ಅತ್ಯದ್ಭುತ ಸಾಧನೆಯನ್ನು ಮಾಡಿ ಅದರ ಜೊತೆಗೆ ಯಶಸ್ಸನ್ನು ಕಂಡಂತಹ ಒಬ್ಬ ಕೃಷಿ ಸಾಧಕನ ಬಗ್ಗೆ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಇವರು ದಿನಕ್ಕೆ ಮಲ್ಲಿಗೆ ಕೃಷಿಯಲ್ಲಿ ಆರು ಸಾವಿರ ಆದಾಯವನ್ನು ಗಳಿಸ್ತಾ ಇದ್ದು, ತಿಂಗಳಿಗೆ ಒಂದು ಲಕ್ಷಕ್ಕಿಂತಲೂ ಅಧಿಕ ಆದಾಯವನ್ನು ಗಳಿಸಿ ಯಶಸ್ಸನ್ನು ಸಾಧಿಸಿ ಪ್ರಶಸ್ತಿಗಳನ್ನು ಕೂಡ ಗಳಿಸಿದ್ದಾರೆ. ಹಾಗಾದರೆ ಅವರು ಯಾರು ಎಲ್ಲವನ್ನ ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತಾ ಹೋಗ್ತಾ ಇದ್ದೇನೆ. ಹಾಗಾದರೆ ತಡೆ ಯಾಕೆ, ಬನ್ನಿ ಅವರ ಪರಿಚಯವನ್ನು ಮಾಡಿ, ಯಾವ ರೀತಿ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಗಳಿಸಿದ್ದಾರೆ ಎಲ್ಲವನ್ನ ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತೇನೆ. ನಿಮಗೆ ಸಿಕ್ಕ ಪ್ರಶಸ್ತಿ ಯಾವುದು?
ನಮಗೆ ಇದು ರೈತರತ್ನ ಪ್ರಶಸ್ತಿ.
ಹಾಂ, ಯಾವಾಗ? ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಿಕ್ಕಿದ್ದು.
ಈ ಎರಡು ಸಾವಿರದ ಇಪ್ಪತ್ತೈದು ಸಿಕ್ಕಿದೆ.
ಹಾಂ, ಮತ್ತೊಂದು?
ಮತ್ತೊಂದು ಅದು ಇದಕ್ಕೆ ಅದು ಪ್ರಶಸ್ತಿ ಅಲ್ಲ, ಅದು ಮತ್ತೊಂದು
ಹಾಂ, ಓಕೆ ಸರ್. ಹ್ಞೂ
ಪ್ರಶಸ್ತಿ ಉತ್ತರ
ಹ್ಞೂ
ಮುಳ್ಳು ಮುಳ್ಳು.
ನಿಮ್ಮ ಊರು ಯಾವುದು ಅಂತ ಹೇಳ್ಬೋದಾ?
ನಮ್ಮ ಊರು ಅಳಿಕೆ ಅಳಿಕೆ ಗ್ರಾಮದ ಮುಳಿಯ ಎಂಬಲ್ಲಿ ನಮ್ಮ ಮನೆ.
ಹಾಂ ಹಾಂ ಹಾಂ
ನನ್ನ ಹೆಸರು ಜೆರಾಲ್ಡ್ ಡಿಸೋಜ ಅಂತೇಳಿ.
ಹಾಂ
ನಂದು ಇದರ ಮೊದಲೊಂದು ಯೂಟ್ಯೂಬ್ನಲ್ಲಿ ಬಂದಿದೆ.
ಹಾಂ
ಯೂಟ್ಯೂಬ್ನಲ್ಲಿ ಎಲ್ಲರೂ ನೋಡಿದ್ದು ನನಗೆ ಕೆಲವರು ಫೋನ್ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ, ನಿಮ್ಮದು ಪರಿಚಯ ಸಾಧಾರಣ ಎಲ್ಲರಿಗೂ ಕೂಡ ಇದೆ.
ಈಗ ಪರಿಚಯ ಎಲ್ಲ ಯೂಟ್ಯೂಬ್ನಲ್ಲಿ ನನಗೆ ನಂದು ಹೋಗಿದೆ.
ಹಾಂ ಹಾಂ
ಅದಕ್ಕೆ ಕೆಲವರೀಗ ನನಗೆ ಕೇಳ್ತಾ ಇದ್ದಾರೆ ಇದರ ವಿಷಯದಲ್ಲೆಲ್ಲ.
ಹಾಂ ಹಾಂ
ಯಾರೆಲ್ಲರೂ ಹೇಳ್ತಾರೆ ನನಗೆ ಮಲ್ಲಿಗೆ ಇಲ್ಲ ಇವರೇ, ನಾನು ಏನು ಮಾಡಬೇಕು ಕಡಿಮೆ ಕೇಳಿ ಕೇಳಿ ಕೇಳ್ತಾರೆ.
ಹಾಂ, ಎಲ್ಲ ಮಾಹಿತಿಯನ್ನೇ ನಿಮ್ಮಲ್ಲಿ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾರೆ. ಈಗ ನಿಮ್ಮಲ್ಲಿ ಇವಾಗ ಒಬ್ಬ ಹೊಸ ಮಲ್ಲಿಗೆ ಕೃಷಿ ಮಾಡುವವನು ಕೂಡ ಬಂದು ಮಾಹಿತಿಯನ್ನು ಕೇಳಿದರೆ ನೀವೆಲ್ಲ ಕೇಳಲಿಕ್ಕೆ ರೆಡಿ ಇದ್ದೀರಿ.
ನಾವು ನಾವು ಅವರು ಮಲ್ಲಿಗೆ ನಾವು ಬಾಯಲ್ಲಿ ಹೇಳಿದರೆ ಆಗುದಿಲ್ಲ, ಅವರು ಬಂದು ನೋಡಿ ಮತ್ತೆ ಅದರ ಇದನ್ನು ಪಡಿಬೇಕು.
ಹಾಂ, ಅದರ ಅನುಭವವನ್ನು ಪಡಿಬೇಕು ಅಂತ ಹೇಳುದು. ಹಾಂ ಹಾಂ
ನಾವು ಹೀಗೆ ಮಾಡಿದ್ದೇವೆ, ಬಾಯಲ್ಲಿ ಹೇಳಿದರೆ ಹಾಗೆ ಅವರಿಗೆ ಆಗಲಿಕ್ಕಿಲ್ಲ.
ಹಾಂ ಹಾಂ
ಅದೆಲ್ಲ ನೋಡಿ ಎಲ್ಲ ಇದನ್ನು ಇದರ ಮಾಹಿತಿ ಪಡ್ಕೊಳ್ಬೇಕು ಅವರು.
ಹಾಂ, ಓಕೆ.
ನೀವು ಸಂಜೆ ಹೊತ್ತಿನಲ್ಲಿ ಬಂದರೆ ನಾವು ಮಾಹಿತಿ ಕೊಡ್ಬೋದು.
ಹಾಂ, ನೀವು ಇರ್ತೀರಿ, ಇಡೀ ದಿವಸ ಇರ್ತೀರಿ ಮನೆಯಲ್ಲಿ?
ನಾವು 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 ಇರ್ತೇವೆ ಇರ್ತೇವೆ ಇರ್ತೇವೆ.
Okay okay sir.
ಆಯ್ತು.
ನೋಡಿ, ಇದು ಜೆರಾಲ್ಡ್ ಡಿಸೋಜ ಇವರ ಮನೆಯಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡಗಳು. ನೋಡಿ, ಇವರತ್ರ ಈ ಸುಮಾರು ಒಂದು ನೂರ ಎಪ್ಪತ್ತ ಐದು ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಸಸಿಗಳಿವೆ. ಖಾಲಿ ಗ್ರೋ ಬ್ಯಾಗಲ್ಲಿ ಮಾತ್ರ ಅಲ್ಲ, ಬಕೆಟಲ್ಲಿ ಕೂಡ ಇದೆ. ಬಕೆಟಲ್ಲಿ ನೆಟ್ಟಾಗ ಗಿಡ ಬೇಗ ಫಸಲು ಕೊಡುತ್ತಾ ಅಥವಾ ಗ್ರೋ ಬ್ಯಾಗಲ್ಲಿ ನೆಟ್ಟಾಗ ಬೇಗ ಫಸಲು ಕೊಡುತ್ತಾ ಎಲ್ಲವನ್ನ ಮಾಹಿತಿಯನ್ನು ನಿಮಗೆ ನಾನು ತಿಳಿಯಪಡಿಸ್ತಾ ಹೋಗ್ತೇನೆ. ನೋಡಿ ಯಾವ ರೀತಿ ಇದೆ, ಇದಕ್ಕೆ ಯಾವ ರೀತಿ ಪೋಷಣೆಯನ್ನು ಮಾಡಬೇಕು, ಯಾವಾಗ ಯಾವ ಟೈಮಲ್ಲಿ ಮದ್ದನ್ನು ಬಿಡಬೇಕು, ಎಷ್ಟೊತ್ತಿಗೆ ಮಲ್ಲಿಗೆಯನ್ನು ಕೊಯ್ಯಬೇಕು, ಎಲ್ಲವನ್ನ ಕೂಡ ಈ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತಾ ಹೋಗ್ತೇನೆ.
ಸರ್ ನಮಸ್ತೆ, ನೀವು ಎಷ್ಟು ವರ್ಷದಿಂದ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೀರಿ?
ನಮಸ್ತೆ ಮೇಡಮ್, ನಾವು ಈಗ ಒಂದು ಆರು ವರ್ಷದಿಂದ ಈ ಮಲ್ಲಿಗೆ ಸಸಿಯನ್ನು ಮಾಡ್ತಾ ಇದ್ದೇವೆ. ಈ ಸಸಿಗೆ ಆರು ವರ್ಷ ಆಯಿತು ಈಗ. ಇದೀಗ ನಾವು ಸಸಿ ಈಗ ಗ್ರೋ ಬ್ಯಾಗ್ನಲ್ಲಿ ಮಾಡಿ ಇದನ್ನು ನಾವು ಒಂದು ಮೂರು ತಿಂಗಳ ನಂತರ ಹೂ ತೆಗೆಯುತ್ತಾ ಇದ್ದೇವೆ. ಇದರಿಂದ ಅಷ್ಟರವರೆಗೆ ನಾವು ಹೂ ತೆಗೆಯುವುದಿಲ್ಲ. ಇದನ್ನು ನಾವು ಮುಗುರನ್ನು ತೆಗೆದು ಸಸಿ ದೊಡ್ಡದಾದ ಮೇಲೆ ಮತ್ತೆ ಮುಗುರು ತೆಗಿ ಹೂ ತೆಗೆಯುವುದು. ಈಗ ಈ ಸಸಿಗೆ ಆರು ವರ್ಷ ಆಯಿತು. ಇದನ್ನು ನಾವು ವರ್ಷಕ್ಕೆ ಒಮ್ಮೆ ಕಟ್ಟು ಮಾಡಲಿಕ್ಕೆ ಉಂಟು. ಕಟ್ಟು ಮಾಡದಿದ್ರೆ ಇದರಲ್ಲಿ ಮಲ್ಲಿಗೆ ಆಗುದಿಲ್ಲ. ಮಲ್ಲಿಗೆ ಸಸಿ ಮಾತ್ರ ದೊಡ್ಡದಾಗ್ತದೆ, ಮಲ್ಲಿಗೆ ಇದರಲ್ಲಿ ಕಡಿಮೆ ಆಗ್ತದೆ. ಈಗ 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 ನಮಗೆ ಇವತ್ತಿನ ಇದರಲ್ಲಿ ನಮಗೆ ಎರಡೂವರೆ ಅಟ್ಟಿ ಮಲ್ಲಿಗೆ ಉಂಟು. ಈಗ ಈಗ ಯಾರಿಗೂ ಕೂಡ ಮಲ್ಲಿಗೆ ಇಲ್ಲ, ನಮಗೆ ಎರಡೂವರೆ ಅಟ್ಟಿ ಮಲ್ಲಿಗೆ ಸಿಗ್ತದೆ ಈಗ. ಆದ್ದರಿಂದ ನಮಗೆ ಇದೊಂದು ಒಳ್ಳೆ ಆದಾಯ. ಇದೀಗ ಈಗ ನಿನ್ನೆ ಇದಕ್ಕೆ ಸಾವಿರದ ಏಳ್ನೂರ ಐವತ್ತು ರೇಟ್ ಇತ್ತು. ಅದರಿಂದ ನಮಗೆ ಎರಡಟ್ಟಿ ಚಿಲ್ಲರೆ ಹೂ ಸಿಕ್ಕಿದೆ. ನಮಗೆ ಒಳ್ಳೆ ಇದು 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 ಒಳ್ಳೆ ಬೆಲೆ. ಮತ್ತು ಒಂದೊಂದು ಸಲ ರೇಟ್ ಕಮ್ಮಿ ಇರ್ತದೆ. ನಮಗೆ ಏಳಟ್ಟಿ ಎಂಟಟ್ಟಿ ಮಲ್ಲಿಗೆ ಇದರಲ್ಲಿ ನೂರ ಎಪ್ಪತ್ತು ಸಸಿಯಲ್ಲಿ ಸಿಗ್ತದೆ ಈಗ. ಸಿಗ್ತದೆ. ಇದು ಜೀವನಕ್ಕೆ ಇದರಲ್ಲಿ ಏನು ತೊಂದರೆ ಆಗುದಿಲ್ಲ ಇದರಲ್ಲಿ ಕೆಲಸ ಮಾಡಿದರೆ. ಮಲ್ಲಿಗೆ ನಾವು ಮಾತ್ರ ಇದರಲ್ಲಿ ಆರಟ್ಟಿ ಏಳಟ್ಟಿ ಇದ್ರೆ ಬೆಳಿಗ್ಗೆ ಐದು ಗಂಟೆಗೆ ಇದು ಸ್ಟಾರ್ಟ್ ಮಾಡ್ತೇವೆ ಕೆಲಸ ಮಾಡಲಿಕ್ಕೆ. ಮತ್ತೆ ಇದು ನಮಗೆ ಹನ್ನೆರಡು ಗಂಟೆಗೆ ಕ್ಲೋಸ್ ಆಗ್ತದೆ, ಇದು ಕಟ್ಟಿ ಎಲ್ಲ ಆಗ್ತದೆ, ಎಲ್ಲ ಮುಗೀತದೆ.
ಎಲ್ಲ ಮುಗೀತದೆ ಇವಾಗ ಒಬ್ಬ ಮಲ್ಲಿಗೆ ಕೃಷಿಯನ್ನು ಆರಂಭಿಸುವುದಾದ್ರೆ ಯಾವ ರೀತಿ ನೀವು ಮಾಹಿತಿ ಕೊಡ್ಬೋದು, ಯಾವ ರೀತಿ ಆರಂಭಿಸಬಹುದು ಅವನು?
ಮಲ್ಲಿಗೆ ನೀವು ಮಾಡ್ತಿದ್ರೆ ಫಸ್ಟಿಗೆ ನೀವು ಮಾಡ್ತಿದ್ರೆ ಒಂದು ಐವತ್ತು ಗ್ರೋ ಬ್ಯಾಗಿನಲ್ಲಿ ಮಾಡಬೇಕು. ಇದು ಮಣ್ಣಿನಲ್ಲಿ ಮಾಡುವುದಕ್ಕಿಂತ ಇದು ಗ್ರೋ ಬ್ಯಾಗಿನಲ್ಲಿ ಮಾಡಿ ನಿಮಗೆ ಟೆರೆಸ್ ಮೇಲೆ ಮಾಡಲಿಕ್ಕೆ ಸಾಧ್ಯ ಇದ್ರೆ ಮಾಡಬಹುದು. ಇದರಲ್ಲಿ ಏನು ಲೀಕೇಜ್ ಅಷ್ಟೇನು ಬರುದಿಲ್ಲ. ಇದಕ್ಕೆ ಅಡಿಯಲ್ಲಿ ನಾವು ಪ್ಲಾಸ್ಟಿಕ್ ಹಾಕಿ ಅದರ ಮೇಲೆ ವೀಡ್ ಮ್ಯಾಟ್ ಹಾಕಿದ್ದೇವೆ. ಬರೇ ಅಡಿಯಲ್ಲಿ ನಾವು ಇದಕ್ಕೆ ಪ್ಲಾಸ್ಟಿಕ್ ಹಾಕಿದ್ರೆ ನಾವು ಇದು ಏನಾಗ್ತದೆ, ಆಚೆ ಈಚೆ ಹೋಗುವಾಗ ಇದು ಆರು ತಿಂಗಳ ಒಳಗೆ ಅದು ಒಡೆದು ಹೋಗ್ತದೆ. ಅದರ ಮೇಲೆ ವೀಡ್ ಮ್ಯಾಟ್ ಹಾಕಿದ್ರೆ ನಮಗೆ ಅದು ಗಟ್ಟಿ ಆಗ್ತದೆ. ಈಗ ನಮಗೆ ಆರು ವರ್ಷ ಆಯ್ತು ಇದಕ್ಕೆ ಹಾಕಿ, ಇದರ ಅಡಿಯಲ್ಲಿ ಪ್ಲಾಸ್ಟಿಕ್ ಮೇಲೆ ವೀಡ್ ಮ್ಯಾಟ್ ಉಂಟು, ನಮಗೆ ಏನು ಲೀಕೇಜ್ ಬರಲಿಲ್ಲ, ಇಷ್ಟವರೆಗೆ ಏನಾಗಲಿಲ್ಲ. ನೀವು ಐವತ್ತು ಗ್ರೋ ಬ್ಯಾಗಿನಿಂದ ಸ್ಟಾರ್ಟ್ ಮಾಡ್ಬೋದು. ಬರೇ ಒಂದು ಹತ್ತು ಬ್ಯಾಗಿನಲ್ಲಿ ಮಾಡಿದ್ರೆ ನಿಮಗೆ ಅದು ಕೊಡ್ಲಿಕ್ಕೆ ಕಷ್ಟ, ಮನೆಯಲ್ಲಿ ಇಡ್ಲಿಕ್ಕೆ ಕಷ್ಟ. ಅದು ಆ ಐವತ್ತು ಬ್ಯಾಗಿನಲ್ಲಿ ಮಾಡಿದ್ರೆ ನಮಗೆ ಅದಕ್ಕೆ ಒಂದು ಹತ್ತು ಬಟ್ಟಿಗೆ ಮೂರು ಬಟ್ಟಿ ಅದಕ್ಕೆ ಹೊಯ್ಗೆ ಮಿಕ್ಸ್ ಮಾಡಬೇಕು. ಹತ್ತು ಬಟ್ಟು ಮಣ್ಣಾದ್ರೆ ಅದಕ್ಕೆ ಒಂದು ಮೂರು ಬಟ್ಟಿ ಹೊಯ್ಗೆ ಮಿಕ್ಸ್ ಮಾಡಬೇಕು. ಮತ್ತೆ ಅದಕ್ಕೆ ಏನಾದ್ರೂ ನಾವು ಗೊಬ್ಬರ ಮಿಕ್ಸ್ ಮಾಡ್ಬೋದು. ಏಣು, ಕೈ ಬೇವಿಂಡಿ, ಅರಳಿಂಡಿ, ನೀವು ಹಟ್ಟಿ ಗೊಬ್ಬರ ಒಣಗಿದ್ದಿದ್ರೆ ಅದು ಕೂಡ ಹಾಕ್ಬೋದು, ಹಸಿ ಹಾಕ್ಬಾರ್ದು, ಒಣಗಿದ್ದು ಹಾಕ್ಬೋದು. ಇಲ್ಲದ್ರೆ ನಾವು ಕುರಿ ಗೊಬ್ಬರ ಕೂಡ ಮಿಕ್ಸ್ ಮಾಡ್ಬೋದು. ಹಾಗೆ ಮಿಕ್ಸ್ ಮಾಡಿ ಇದನ್ನು ಹೊಯ್ಗೆ, ಮಣ್ಣು ಮತ್ತೆ ಗೊಬ್ಬರ ಮಿಕ್ಸ್ ಮಾಡಿ ಅರ್ಧ ಅರ್ಧ ತುಂಬಿಸಿ ನಾವು ಈಗ ಮಾಡಿದಾಗೆ ಅದು ಹೊರ ಬಗ್ಗಿಸಬೇಕು. ಜಾಸ್ತಿ ಇದನ್ನು ಜಾಸ್ತಿ ಇದನ್ನು ಈಗ ಬಗ್ಗಿಸಬೇಕು. ಅದಲ್ಲಿ ಹಾಕಿ ಇಟ್ಟರೆ ನಾವು ಮತ್ತೆ ನಮ್ಮನ್ನು ಅದಕ್ಕೆ ಬೇಕಾಗುವ ಹಾಗೆ ಗೊಬ್ಬರ ಹಾಕಿ ಅದನ್ನು ಇದು ಮಾಡ್ಲಿಕ್ಕೆ ಆಗ್ತದೆ. ಐವತ್ತು ಸಸಿಗಿಂತ ಕಮ್ಮಿ ನೀವು ಮಾಡುದು ಬೇಡ, ಮಾಡಿದ್ರೆ ನಿಮಗೆ ಹೂ ಕೊಡ್ಲಿಕ್ಕೆ ಆಗುದಿಲ್ಲ. ಐವತ್ತು ಸಸಿಯಲ್ಲಿ ಸರಿ ಬಂದ್ರೆ ಎರಡು ಅಟ್ಟಿ ಅಥವಾ ಮೂರಟ್ಟಿ ಹೂ ಬರ್ತದೆ, ಅದು ನಮಗೆ ಜೀವನಕ್ಕೆ ಸಾಕಾಗ್ತದೆ.
ಇವಾಗ ಇದು ಬಕೆಟಲ್ಲಿ ಹಾಕುದು ಒಳ್ಳೆಯದಾ, ಗ್ರೋ ಬ್ಯಾಗಲ್ಲಿ ಹಾಕುದು ಒಳ್ಳೆಯದಾ, ಅಥವಾ ಒಂದು ಗುಂಡಿ ಹಾಕಿ ಅದರಲ್ಲಿ ನೆಡುದು ಉತ್ತಮವಾ ಅಂತ?
ಗುಂಡಿ ಮಾಡಿದ್ರೆ ಇವತ್ತಿನ ಈ ವರ್ಷದ ಹಾಗೆ ಮಳೆ ಬಂದ್ರೆ ಅದ್ರಲ್ಲಿ ಹುಲ್ಲು ಬರ್ತದೆ.
ಹ್ಮ್ ಹ್ಮ್
ಹುಲ್ಲು ಬಂದ್ರೆ ಹುಲ್ಲು ಈಗ ಮೇಲೆ ಬರುವಾಗ ಅದೇನಾಗ್ತದೆ ಗೊತ್ತುಂಟು?
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಈ ಮುಗುರಿಗೆ ಅದು ಹುಳು ಹೋಗ್ತದೆ.
ಹ್ಮ್
ಮುಳುಗೆ ಹುರು ಹುಲ್ಲು ಹೋದ್ರೆ ಅದು ಹುಲ್ಲು ಹೂ- ಇದು ಮುಗುರು ಬೆಂಡಾಗ್ತದೆ.
ಹ್ಮ್. ಓಹೋ ಹ್ಮ್ ಹ್ಮ್
ಬೆಂಡಾಗುವ ಅದು ವೇಸ್ಟ್, ಅದು ಹುಲ್ಲು ಬಂತು ಅಂತ ಲೆಕ್ಕ. ನಾವು ಇಂಥ ಸ್ಲ್ಯಾಪಿನಲ್ಲಿ ಬಂದ್ರೆ ಮತ್ತೆ ಯಾವ ಕಂಪ್ಲೇಂಟ್ ಇಲ್ಲ.
ಹ್ಮ್
ಮತ್ತೆ ನೀವು ಗ್ರೋ ಬ್ಯಾಗ್ನಲ್ಲಿ ಮಾಡುವಾಗ ಅಡಿಗೆ ವೀಡ್ ಮ್ಯಾಟ್ ಹಾಕಿ ಮಾಡಿ, ಹುಲ್ಲು ಬರದಾಗೆ ನೋಡ್ಕೊಳ್ಬೇಕು.
ಹ್ಮ್. ಹ್ಮ್
ನೀವು ಬರೇ ಒಂದು ನಾವು ಸಸಿಯಲ್ಲಿ ಇಟ್ಟು ಬ- ಬಲ್ಲೆಯಲ್ಲಿ ಇಟ್ರೆ ಅದಕ್ಕೆ ಹುಲ್ಲು ಬರ್ತದೆ, ಹುಲ್ಲು ಆಗ ಇದು ಮಲ್ಲಿಗೆ ಆಗಲ್ಲ.
ಹ್ಮ್. ಹ್ಮ್
ನೀವು ಅದಕ್ಕೆ ಹೀಗೆ ಮಾಡ್ಬೇಕು. ನಾವು ಮಾಡಿದಾಗೆ ಮಣ್ಣಿನಲ್ಲಿ ಮಾಡ್ತಿದ್ರು ಕೂಡ ಅಡಿಗೆ ವೀಡ್ ಮ್ಯಾಟ್ ಹಾಕಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಮಲ್ಲಿಗೆ ಸಿಗ್ತದೆ.
ಹ್ಮ್. ಹ್ಮ್ ಇವಾಗ ನಿಮ್ಮಿಂದ ನಾನೊಂದು ಗಿಡ ತಕೊಂಡೆ, ಈಗ ಅದಕ್ಕೆ ನೆಡಬೇಕಾದ್ರೆ ಯಾವುದನ್ನೆಲ್ಲ ಹಾಕಿ ನೆಡಬೇಕು?
ಅದೇ ಅದಕ್ಕೆ ನೀವು ಹಾಕುವಾಗ ಹತ್ತು ಬಟ್ಟಿ ಮಣ್ಣದ ಲೆಕ್ಕ ಇಟ್ಟರೆ ಅದಕ್ಕೆ ಮೂರು ಬಟ್ಟಿಯಷ್ಟು ನೀವು ಅದಕ್ಕೆ ಇದು ಹೊಯ್ಗೆ ಹಾಕ್ಬೇಕು.
ಹ್ಮ್ ಹ್ಮ್.
ಹೊಯ್ಗೆ ಹಾಕಿ ಹಾಕುದು, ಇಲ್ಲದ್ರೆ ಮಳೆಗಾಲದಲ್ಲಿ ಅದರಲ್ಲಿ ನೀರು ಪ್ಯೂರಿಂಗ್ ಆಗುದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅದು ಮಳೆಗಾಲದಲ್ಲಿ ಹಾಗೆ ನೀರು ನಿಂತು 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 ಸಸಿ ಮತ್ತೆ ಕೆಂಪು ಕಲರ್ಗೆ ಬರ್ತದೆ. ಅದಕ್ಕೆ ಬೇಕಾಗಿ ನಾನು ಹೇಳುವುದು ಮಣ್ಣಿಗೆ ಮೂ- ಒಂದು ಹತ್ತು ಬಟ್ಟಿ ಮಣ್ಣು ಲೆಕ್ಕ ಇಟ್ಟರೆ ಅದಕ್ಕೆ ಮೂರು ಬಟ್ಟಿಯಷ್ಟು ನೀವು ಹೊಯ್ಗೆ ಹಾಕ್ಬೇಕು.
ಹ್ಮ್. ಹ್ಮ್.
ಮತ್ತೆ ಒಂದು ಎರಡು ಬಗ್ ಬಟ್ಟಿ ಅಷ್ಟು ಆ ಕೊಟ್ಟಿಗೆ ಗೊಬ್ಬರ ಒಣಗಿದ್ರೆ ಆಗ್ಬೇಕು, ಒಣಗಿದ್ದು ಹಸಿ ಹಾಕ್ಬಾರ್ದು.
ಹ್ಮ್
ಹಾಗೆ ಹಾಗೆ ಮಿಕ್ಸ್ ಮಾಡಿ ನೀವು ಅರ್ಧ ಅರ್ಧ ಬಟ್ಟಿಯಲ್ಲಿ ತುಂಬಿಸಿ ಅರ್ಧ ಅರ್ಧ ಬ್ಯಾಗ್ ಹಾಕಿ ಮತ್ತೆ ಸಸಿ ನೆಡ್ಬೋದು.
ಹ್ಮ್. ಎಲ್ಲ ಮಿಕ್ಸ್ ಮಾಡಿ ನೆಡಬೇಕು. ಹಾ, ಇದಕ್ಕೆ ನೀವು ಯಾವ ರೀತಿ ಅದನ್ನು ಪೋಷಣೆ ಮಾಡಬೇಕಂತ ತಿಳಿಸ್ಬೋದಾ?
ಪೋಷಣೆ ಅಂದ್ರೆ ಇದಕ್ಕೆ ನೀವು
ಹಾ. ಎಷ್ಟು ಹೊತ್ತು ನೀರು ಹಾಕ್ಬೇಕು?
ನೀವು ಇದಕ್ಕೆ ನೀರು ಕಡಿಮೆ, ನೀರು ಕಡಿಮೆ ಅಂತ ಹೇಳಿದ್ರೆ ಇದಕ್ಕೆ ನೀವು ನೀರು ಹಾಕುವುದು ಈ ಗ್ರೋ ಬ್ಯಾಗಿನಲ್ಲಿ ಮಾಡಿದ್ರೆ ಒಂದು ಲೀಟರ್ ಅಥವಾ ಎರಡು ಲೀಟರ್ ನೀರು ಹಾಕಬಹುದು ಪ್ರತಿ ಗಿಡಕ್ಕೆ.
ಹ್ಮ್. ಹ್ಮ್. ಹಾ, ಪ್ರತಿ ಗಿಡಕ್ಕೆ. ಹ್ಮ್.
ಮತ್ತೆ ನೀವು ಹೂವು ಆಗಿ ಮತ್ತೆ ಅದು ಕಡಿಮೆ ಆಗುವಾಗ ಮತ್ತೆ ಅದಕ್ಕೆ ಒಂದು ಎರಡು ದಿವಸ ಮೂರು ದಿವಸ ನೀರು ಹಾಕಬಾರ್ದು, ಅದಕ್ಕೆ ನೋಯಿಸ್ಬೇಕು.
ಹ್ಮ್. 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 ಹ್ಮ್.
ಯಾಕಂತ ಹೇಳಿದ್ರೆ ಅದರ ಇದು ಎಲೆ ಎಲ್ಲ ಬಿದ್ದು ಬೀ- ಬೀಳುವ ಸಮಯ ಅದು.
ಹ್ಮ್. ಹ್ಮ್ ಹ್ಮ್
ಅಷ್ಟಾಗುವ ಬೀಳುವಾಗ ಅದು ಪಟ್ಟನೆ ಚಿಗುರು ಬರ್ತದೆ.
ಹ್ಮ್.
ನೀವು ನೀರು ಕಡಿಮೆ ಮಾಡಿದ್ರೆ ಚಿಗುರು ಬರ್ತದೆ, ಅದಕ್ಕೆ ನೋವಾಗ್ತದೆ.
ಹ್ಮ್. ಹ್ಮ್.
ಮತ್ತೆ ನೀವು ನೀರು ಬಿಡುವಾಗ ಒಳ್ಳೆ ಚಿಗುರು ಬರ್ತದೆ.
ಹ್ಮ್
ಅಷ್ಟಾಗುವಾಗ ನಮಗೆ ಹೂ ಬೇಗ ಬರ್ತದೆ.
ಹ್ಮ್
ಈ ಕೆಲವರು ಜಾಸ್ತಿ ನೀರು ಹಾಕ್ತಾರೆ, ಇದನ್ನು ಗುಂಡಿಯಲ್ಲಿ ತುಂಬಿಸಿಡ್ತಾರೆ.
ಹೌದು. ಹ್ಮ್.
ಅಷ್ಟು ನೀರೆಲ್ಲ ಬೇಡ. ಇದಕ್ಕೆ ಒಂದಕ್ಕೆ ಒಂದು ನೀವು ಗ್ರೋ ಬ್ಯಾಗ್ಗೆ ಒಂದು ಲೀಟರ್ ಅಥವಾ ಒಂದೂವರೆ ಲೀಟರ್ ನೀರು ಅಷ್ಟೇ ಸಾಕಿದ್ರೆ ಸಾಕಾಗ್ತದೆ.
ಹ್ಮ್. ಹ್ಮ್.
ನೀವು ಟೆರಿಸ್ ಮೇಲೆ ಮಾಡಿದ್ರ ಕಾರಣ ನಾವು ಎರಡು ಸಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇವೆ, ಇಲ್ಲದ್ರೆ ಒಂದೇ ಸಲ ಹಾಕಿದ್ರೆ ಸಾಕು.
ಹ್ಮ್ ಸಾಕಾಗ್ತದೆ. ಹ್ಮ್ ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂದ್ರೆ ಇನ್ನೊಂದು ಇನ್ನೊಬ್ಬರ ಮನೆಗೆ ಹೋಗಿ ದುಡಿಯುವುದಕ್ಕಿಂತ ಅಥವಾ ಇನ್ನೊಂದು ಕಂಪನಿಗೆ ಹೋಗಿ ದುಡಿಯುವುದಕ್ಕಿಂತ ಮಲ್ಲಿಗೆ ಕೃಷಿ ಮಾಡಿ ಕೂಡ ತನ್ನ ಸ್ವಂತ ಜೀವನವನ್ನ ಸಾಧಿಸಬಹುದು, ನಡೆಸಬಹುದು ಅನ್ನುವಂಥದ್ದನ್ನ ನೀವು ಆ ಮ- ರೀತಿ ಯಾವ ರೀತಿ ಮಾಹಿತಿ ಕೊಡ್ತೀರಿ?
ಒಂದು ಉದಾಹರಣೆ ನಿಮಗೆ ಕೊಡ್ಬೋದು ಮೇಡಮ್.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಈ ನಮಗೆ ಈಗ ನೂರ ಎಪ್ಪತ್ತು ಸಸಿದಲ್ಲಿ ಉಂಟು.
ಹ್ಮ್. ಹ್ಮ್.
ನಾನು ಒಂದು ದಿವಸದಲ್ಲಿ ಇದರಲ್ಲಿ ಆರು ಸಾವಿರದ ಮಲ್ಲಿಗೆ ಕೊಯ್ದಿದ್ದೇನೆ.
ಹ್ಮ್. ಹ್ಮ್. ಹ್ಮ್
ನಮಗೆ ಬೇರೆ ಕೆಳಕ್ಕೆ ಕೆಲಸಕ್ಕೆ ಹೋದ್ರೆ ಅಥವಾ ಇಲ್ಲಿ ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ಕೊಡ್ತಾರೆ.
ಹ್ಮ್. ಹ್ಮ್ ಹೌದು.
ನನಗೆ ಆ ಸಾವಿರದ ಆರು ಸಾವಿರದ ಬಿಲ್ಲು ನಾನು ತೋರಿಸಿದ ಕಾರಣ ನನಗೆ ಕರ್ನಾಟಕ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ.
ಹ್ಮ್. ಹೌದಾ?
ಈ ಸಲ ಕ- ರೈತರತ್ನ ಪ್ರಶಸ್ತಿ ನನಗೆ ಸಿಕ್ಕಿದೆ. ಅದು ನಾನು ಇದೆಲ್ಲ ಕರೆಕ್ಟ್ ಆಗಿ ಹೇಳಿದ ಕಾರಣ, ಇದು
ಹಾ ಹಾ, ಮಾಹಿತಿ ಇದರ ಬಗ್ಗೆ ಹ್ಮ್ ನಿಮಗೆ ಯಾವಾಗ ರೈತ ಪ್ರಶಸ್ತಿ ಸಿಕ್ಕಿದ್ದು?
ಕೊಟ್ಟ ಕಾರಣ. ಹ್ಮ್. ಸಿಕ್ಕಿದ್ದು ಒಂದು ಆರು ತಿಂಗಳು, ಐದು ತಿಂಗಳಾಯ್ತು.
ಐದು ತಿಂಗಳಾಯ್ತು.
ಅದು ಧರ್ಮಸ್ಥಳದಲ್ಲಿ ಸಿಕ್ಕಿದ್ದು ಈ ಸಲ.
ಹ್ಮ್ ಹ್ಮ್ ಹ್ಮ್
ಅದೇ.
ಹ್ಮ್ ಹಾಗಾದ್ರೆ ಮಲ್ಲಿಗೆ ಕೃಷಿಯಿಂದ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ತನ್ನ ಜೀವನವನ್ನ ಸಾಧಿಸಬಹುದು.
ಅದನ್ನು ಇದರ ಮಾಹಿತಿ ಕರೆಕ್ಟ್ ಪಡೆಕೊಂಡು ನಾವು ಮಾಡಿದ್ರೆ ನಮಗೆ ಮಲ್ಲಿಗೆ ಸಸಿಯಲ್ಲಿ ನಾನು ಇಪ್ಪತ್ತೈದು ಸೆನ್ಸ್ ಜಾಗ ನನಗೆ ಇರುದು.
ಪಡ್ಕೊಂಡು ಹ್ಮ್
ನನ್ನಲ್ಲಿ ಈಗ ಹನ್ನೆರಡು ತೆಂಗಿನ ಮರ ಉಂಟು, ಒಂದು ಹಟ್ಟಿ ಉಂಟು, ಅದರಲ್ಲಿ ಹತ್ತು ಹಸು ಕೊಟ್ಟ ಒಂದು ಹಟ್ಟಿ ಉಂಟು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎರಡು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮನೆ ಇರುದು.
ಹ್ಮ್
ಈ ಮನೆಯ ಮೇಲೆ ಇನ್ನೂರ ಎಪ್ಪತ್ತು ಸಸಿ ಇರುದು ನನ್ನ ಈ ಮನೆಯ ಮೇಲೆ.
ಹಾ ಹಾ ಖಾಲಿ ಇಪ್ಪತ್ತೈದು ಸೆನ್ಸ್ ಜಾಗದಲ್ಲಿ ಇಷ್ಟೆಲ್ಲ ಮಾಡಿದಿರಿ ನೀವು.
ಮಾಡಿದ್ದೇನೆ.
ಹ್ಮ್.
ನಾನು ಒಂದು ವಾರದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತಾರು ಸಾವಿರ ನನಗೆ ಸಿಕ್ಕಿದ್ದುಂಟು.
ಆ, ಯಾವುದು ಮಲ್ಲಿಗೆಯಲ್ಲಿ?
ಮಲ್ಲಿಗೆಯಲ್ಲೇ.
ಆ, ಮಲ್ಲಿಗೆಯಲ್ಲಿ ಒಂದು ವಾರದಲ್ಲಿ ಇಪ್ಪತ್ತೈದು ಸಾವಿರ ಅರ್ನಿಂಗ್ ಮಾಡಿದ್ದೀರಿ.
ಮಾಡಿದ್ದೇನೆ.
ಹ್ಮ್
ಮಾಡಿದ್ದೇನೆ. ನನಗೆ ಈಗ ಅಷ್ಟು ಇನ್ಕಮ್ ನನಗೆ ಬಂದಿದೆ. ನನ್ನ ಹತ್ರ ಅಂತ ಬಿಲ್ಲು ಕೂಡ ಉಂಟು ನನ್ನ ಹತ್ರ.
ಹ್ಮ್ ಹ್ಮ್
ಅದು ನಾನು ತೋರಿಸಿದ್ದೇನೆ. ನನ್ನ ಹತ್ರ ಸುವರ್ಣ ನ್ಯೂಸ್ ಮತ್ತು ಕನ್ನಡ ಪ್ರಭಾದವರು ಬಂದು ಇದನ್ನು ಶೂಟಿಂಗ್ ಮಾಡಿ ನನಗೆ ಅದರಿಂದ ಪ್ರಶಸ್ತಿ ಸಿಕ್ಕಿದೆ.
ಹಾ ಹಾ ಹೋಗಿದ್ದಾರೆ. ಹಾ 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 ಓಕೆ, ಹಾಗಾದ್ರೆ ಇದರಿಂದ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ ಜೀವನವನ್ನ ಸಾಧಿಸಬಹುದು.
ಸಿಕ್ಕಿದೆ. ನಮಗೆ ಇದಕ್ಕೆ ನಮ್ಮ ನಾನು ಹೇಳಿದ್ರೆ ಇದರ ಮಾಹಿತಿ ಪಡೆಕೊಂಡದ್ದು ಕರ್ನಾಟಕ ದಕ್ಷಿಣ ಕನ್ನಡದ ನಮ್ಮ ಕೃಷಿ ವಿಜ್ಞಾನ ಅಭಿವೃದ್ಧಿಯಿಂದ ನಾವು ಅವರು ತಂದು ನನಗೆ ಇಷ್ಟು ಮಾಹಿತಿ ಕೊಟ್ಟ ಕಾರಣ ನಾನು ಇದೆಲ್ಲ ಮಾಡಿ ಮಾಡಿ ಸಾಕಿದ್ದೇನೆ.
ಹಾ ಹಾ ನಿಮಗೆ ಇಷ್ಟು ಕೃಷಿ ಮಾಡಿ ಜೀವನ ಸಾಗಿಸಲಿಕ್ಕೆ ಸಾಧ್ಯ ಆಯಿತು.
ಅಂದರೆ ನನಗೆ ಮೊದಲು ನಾನು ಮಾಡ್ತಿರುವಾಗ ನನಗೆ ಇಷ್ಟು ಹೂವಾಗಲಿಲ್ಲ, ಕಟ್ಟು ಮಾಡಬೇಕು ಅದೆಲ್ಲ ನನಗೆ ಗೊತ್ತಿಲ್ಲ.
ಹಾ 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 ಹಾ
ಅದು ಕೃಷ್ಣ ಕೃಷಿ ವಿಜ್ಞಾನ ಅಭಿವೃದ್ಧಿಯವರು ಬಂದು ನನಗೆ ಮಾಹಿತಿ ಕೊಟ್ಟರು.
ಹಾ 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 ಹಾ
ಲಕ್ಷ್ಮಿ ಅಂತ ಇದ್ದಾರೆ ಅದರಲ್ಲಿ, ಅವರು ಬಂದು ನನಗೆ ಇದು ಎಲ್ಲ ಕಟ್ಟು ಮಾಡಬೇಕು, ಈಗ ಈಗ ಇದು ಗೊಬ್ಬರ ಕೊಡಬೇಕೆಲ್ಲ ಹೇಳಿದ ಮೇಲೆ ಮತ್ತೆ ನನಗೆ ಇದು ನಾನು ಸರಿಯಾಗಿ ಇದರ ಮಾಹಿತಿ ಪಡ್ಕೊಂಡೆ.
ಹಾ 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 ಹಾ
ಮತ್ತೆ ನನಗೆ ಗೊತ್ತಾಯಿತು ಇದನ್ನು ಹೀಗೆ ಹೀಗೆ ಮಾಡಬೇಕು. ಈ ವರ್ಷ ಮಳೆ ಜಾಸ್ತಿ ಆದ ಕಾರಣ ಸ್ವಲ್ಪ ದೈ ಸಸಿ ನಮ್ಮದು ಹಾಳಾಗಿದೆ ಹಾಳಾಗಿದೆ ಸ್ವಲ್ಪ.
ಹಾ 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 ಹಾ
ಆದರೆ ಜಾಸ್ತಿ ಹಾಳಾಗ್ಲಿ ಹಾಳಾಗಲಿಲ್ಲ, ತೊಂದರೆ ಇಲ್ಲ.
ಹಾ
ಈಗ ನನಗೆ ಹೂವು ಬರ್ತಾ ಉಂಟು.
ಹ್ಮ್ ಇವಾಗ ನನಗೆ ಒಂದು ಮಾಡಿ ತೋರಿಸ್ಬೋದಾ ಸರ್, ಒಂದು ಯಾವ ರೀತಿ ಗಿಡವನ್ನ ಕಟ್ ಮಾಡುವಂಥದ್ದು ಮತ್ತೆ ಅದರ ಕಸ ಯಾವ ರೀತಿ ತೆಗೆಯುವಂಥದ್ದು?
ಹಾಂ, ಅದು ಹೌದೌದು.
ಹ್ಮ್
ಅದರಲ್ಲಿ ನೀವು ಈ ಒಣಗಿದ ಸಸಿ ಈ ಎಲೆ ಬಂದರೆ ಎಲ್ಲ ಕಟ್ ಮಾಡಿ ತೆಗಿಲಿಕ್ಕೆ ಉಂಟು ಈಗ.
ಹ್ಮ್ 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 ಹ್ಮ್
ಮತ್ತೆ ವರ್ಷಕ್ಕೆ ಒಂದು ಸಲ ಹೀಗೆ ಕಟ್ ಮಾಡಲಿಕ್ಕೆ ಉಂಟು, ಎಲ್ಲ ಮೇಲೆ ಮೇಲಿಂದ ಕಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಕಟ್ ಮಾಡುದಂದ್ರೆ ಅಡಿಯಿಂದ ಕಟ್ ಮಾಡುದಲ್ಲ. ಈ ಕಡೆ ನಾವು ಮಾಡಿದ್ದು ಈಗ ಕಟ್ ಮಾಡಿದೆ, ಒಂದು ಸಲ ಅಡಿಯಿಂದ ಮಾಡಿದೆ, ಮತ್ತೆ ಒಂದು ಸಲ ಒಂದು ವರ್ಷ ಮೇಲಿಂದ ಮಾಡಿದೆ, ಮೇಲೆ ಮೇಲಿಂದ ಮಾಡಿದರೆ ಸಾಕಾಗ್ತದೆ.
ಹ್ಮ್ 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 ಹ್ಮ್
ಮತ್ತೆ ಇದರಲ್ಲಿ ನಮಗೆ ಸಸಿ ಮಾಡಲಿಕ್ಕೆ ಇದೆಲ್ಲ ಆಗ್ತದೆ. ನಮಗೆ ನಮಗೆ ಸಸಿ ಮಾಡಲಿಕ್ಕೆ ಅಂದರೆ ಹೀಗೆ ನಾವು ಇದು ಇದರಲ್ಲಿ ಕೇರಿ ಬಲ್ಲ ಅಂತ ಬರ್ತದೆ, ಅದನ್ನು ನಾವು ಚಿವುಟಿ ತೆಗೆದು ಮತ್ತೆ ಇದು ಚಿಗುರು ಬರ್ತದಲ್ಲ, ಇದನ್ನು ಇಲ್ಲಿಂದ ಕಟ್ಟು ಮಾಡಿ ನಾವು ಇಷ್ಟು ಮಣ್ಣನ್ನು ಅಡಿಗೆ ಹಾಕಿ ಬಿಟ್ಟರೆ ಇದು ಸಸಿ ಒಳ್ಳೆದಾಗಿ ಬರ್ತದೆ.
ಹ್ಮ್ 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 ಅಂದ್ರೆ ಇದರಲ್ಲಿ ಒಂದು ಕೇರಿ ಬಲ್ಲ ಅಂತ ಬರ್ತದೆ, ಅದನ್ನು ಕಟ್ ಮಾಡಬೇಕು.
ಹಾಂ, ಕೇರಿ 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 ಬಲ್ಲ ಬರ್ತದೆ.
ಹಾಂ
ಅದು ನನಗೆ ಇಲ್ಲಿ ಸದ್ಯಕ್ಕೆ ಕಾಣುವುದಿಲ್ಲ ಹಾಗೆ. ಇದು ಕೇರಿ ಬಲ್ಲ ಬಂದದ್ದೇ, ಇದನ್ನು ನಾನು ಚಿವುಟಿದ ಮೇಲೆ ಇಲ್ಲಿಂದ ಚಿಗುರು ಬರ್ತದೆ.
ಹಾಂ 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 ಗೊತ್ತಾಯಿತು. ಹಾಂ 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 ಹಾಂ
ಮತ್ತು ಇದರಲ್ಲಿ ಜಾಸ್ತಿ ಇಂಥ ಎಲೆಗಳನ್ನು ನಾವು ತೆಗಿಬೇಕು ಯಾವಾಗಲೂ.
ಹ್ಞೂ ಯಾವುದು?
ಯಾವುದು ಇಂಥ ಎಲೆಗಳನ್ನು ನಾ ದೊಡ್ಡ ನಾನು ನಿನ್ನೆ ತೆಗೆದಿದ್ದೇನೆಲ್ಲ, ಅಂದರೆ ಇಂಥದ್ದು ಎಲೆಯನ್ನೆಲ್ಲ ತೆಗಿಬೇಕು.
ಹಾಂ ಹಾಂ ದೊಡ್ಡ ದೊಡ್ಡ ಬೆಳೆದಿರುವ ಎಲೆಗಳನ್ನು. ಹಾಂ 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 ಹಾಂ
ತೆಗೆದ್ರೆ ಮಾತ್ರ ನಮಗೆ ಅದು ಚಿಗುರು ಬರ್ತದೆ, ವಾಪಸ್ ಹೂ ಬರ್ತದೆ. ಇಂಥ ಇದರಲ್ಲಿ ಮತ್ತೆ ಇದಕ್ಕೆ ಕೂಡ ಫಂಗಸ್ ಬರ್ತದೆ ಈಗ.
ಹ್ಮ್ ಹ್ಮ್
ಅದು ಇದು ಎಲೆ ಚುಕ್ಕಿ ರೋಗ ಇದಕ್ಕೆ ಬರ್ತದೆ, ಹಳದಿ ರೋಗ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಎಲೆ ರೋ- ಈ ಎಲೆ ಚುಕ್ಕಿ ಅಂತ ಹೀಗೆ ಈ ಕಲರ್ ಬರ್ತದೆ.
ಹ್ಮ್ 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 ಹ್ಮ್
ಈಕೊಳ್ಳಿ, ಈಕೊಳ್ಳಿ, ಈ ಕಲರ್ ಬರ್ತದೆ. ಇದು ಎಲೆ ಚುಕ್ಕಿ. ಇದನ್ನು ನಾವು ತೆಗಿಬೇಕು ಎಲೆಯನ್ನು.
ಹ್ಮ್
ಇದೊಂದು ಲೆಕ್ಕದಲ್ಲಿ ಕತ್ತರಿಯಲ್ಲಿ ಕಟ್ಟು ಮಾಡಿ ತೆಗಿಬೇಕು.
ಹ್ಮ್
ಕೈಯಲ್ಲಿ ಇಟ್ಟು ನಾವು ಇದನ್ನು ತೆಗೆದ್ರೆ ಅದು ಮತ್ತೊಂದು ನಾವು ಹಿಡಿದ್ರೆ ಮತ್ತೊಂದು ಸ್ಪ್ರೆಡ್ ಆಗ್ತದೆ.
ಹ್ಮ್ ಹ್ಮ್ ಹಾಂ, ಸ್ಪ್ರೆಡ್ ಆಗುತ್ತೆ.
ಹಾಗೆಲ್ಲ ಉಂಟದು.
ಹಾಂ, ನೀವು ಎಷ್ಟು ಮಂತಿಗೊಮ್ಮೆ ಮದ್ದು ಬಿಡ್ತೀರಿ?
ಮದ್ದು ಇದಕ್ಕೆ ನಾವು ಮದ್ದೆ ಬಿಡುವುದಿಲ್ಲ.
ಹಾಂ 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 ಹೌದು.
ಯಾಕೆ ಹೇಳ್ತಾರೆ, ಟೆರಿಸ್ ಮೇಲೆ ಮಾಡಿದರೆ ಈ ಎಂಥ ಸಮಸ್ಯೆ ಬರುವುದಿಲ್ಲ. ಯಾಕೆಂದರೆ ಇದು ಒಳ್ಳೆ ಬಿಸಿಲುಂಟು, ಇದರಲ್ಲಿ ಹುಲ್ಲು ಏನು ಬರಲ್ಲ.
ಹಾಂ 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 ಹಾಂ
ಹುಲ್ಲು ಬಂದರೆ ಮಾತ್ರ ಇದಕ್ಕೆ ಸಮಸ್ಯೆ ಬರುವುದು. ಹುಲ್ಲು ಅಡಿಯಲ್ಲಿ ಬಂದರೆ ಮಾತ್ರ ಇದಕ್ಕೆ ಸಮಸ್ಯೆ ಬರುವುದು.
ಹಾಂ ಹಾಂ ಹಾಂ
ಹುಲ್ಲು ಅಡಿಯಲ್ಲಿ ಬರಲಿಕ್ಕೆ ಬಿಡಬಾರ್ದು. ನೀವು ಹುಲ್ಲು ಬಾರ್ದಾಗೆ ನೀವು ವೀಡ್ ಮ್ಯಾಟ್ ಹಾಕಿಯೇ ಇದನ್ನು ಮಾಡಬೇಕು.
ಹಾಂ ಹಾಂ ಈಗ ಅದಕ್ಕೆ ನೀವು ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲಲ್ಲ ಸರ್?
ಇದಕ್ಕೆ ಯಾವುದು ಕೆಮಿಕಲ್ ನಾನು ಯೂಸ್ ಮಾಡಿದ್ದೇನೆ, ಮಾಡಿದರೆ ಅದು ಮಾಡಬಾರ್ದು.
ಹ್ಞೂ ಹಾಂ ಹಾಂ
ಇದಕ್ಕೆ ನಾನು ಒಮ್ಮೊಮ್ಮೆ ಗೌರ್ಮೆಂಟ್ ಈಟ್ ಹಾಕ್ತೇನೆ, ಇದಕ್ಕೆ ಏ, ರಸಗೊಬ್ಬರ ಹಾಕ್ತೇನೆ.
ಹಾಂ ಹಾಂ
ಅದು ಹಾಕಿದ ಕಾರಣ ನನಗೆ ಈ ಈ ಕಲರ್ ಬರ್ತದೆ.
ಹಾಂ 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 ಹಾಂ
ಈಗೊಳ್ಳಿ, ಈ ಕಲರ್ ಬರ್ತದೆ. ಆ, ಇದಕ್ಕೆ ನೆಲಕಡಲೆ ಹಿಂಡಿ ಹಾಕಿದರೆ ಮತ್ತು ಗೋಮೂತ್ರ ಹಾಕಿದರೆ ಈ ಕಲರ್. ಅದು ಒಮ್ಮೆ ಹಸಿರು ಬಂದರೆ ಮತ್ತೆ ಅದು ಈ ಕಲರ್ ಬರ್ತದೆ, ಮತ್ತೆ ಅದು ಸಸಿ ಹೋಗ್ತದೆ ಹಾಗೆ ಹಾಗೆ.
ಹಾಂ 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 ಹಾಂ
ಅದಕ್ಕೆ ನೀವು ಕೈ ಬೇವಿಂಡಿ ಅಥವಾ ಅರಳಿಂಡಿ ಅಥವಾ ಸುಡುಮಣ್ಣು ಮಾಡಿ ಹಾಕ್ಬೋದು.
ಹಾಂ ಹಾಂ ಗೊತ್ತಾಯಿತು. ಹ್ಞೂ ಹ್ಞೂ
ಹ್ಮ್, ಮತ್ತೆ ನೀವು ಮಳೆ ಬರುವಾಗ, ಮುಂಗಾರು ಮರ್ಸ ಮಳೆ ಬರುವಾಗ ಇದಕ್ಕೆ ಇದು ಹಾಕಬೇಕು.
ಹ್ಞೂ
ಯಾವುದು ಈ ಸುಣ್ಣದ ಹುಡಿ, ಕುಮ್ಮಾಯಿ ಅಂತ ಹೇಳ್ತಾರೆ, ಸುಣ್ಣದ ಹುಡಿ, ಅದು ಹಾಕಬೇಕು.
ಹ್ಞೂ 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 ಹಾಂ
ಅದು ಒಂದು ಸಸಿಗೆ ನೂರು ಗ್ರಾಮ್ಸ್ ಆದರೆ ಕೊಡಬೇಕು.
ಹೌದು.
ಯಾಕಂದ್ರೆ ಅದರಲ್ಲಿ ಮಣ್ಣು ಕೂಡ ಹೊಸತ್ತಾಗ್ತದೆ, ಅದರಲ್ಲಿ ಕ್ಯಾಲ್ಸಿಯಂ ಕೂಡ ಉಂಟು, ಅದಕ್ಕೆ ರೋಗಗಳು ಬರುವುದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ, ಅಷ್ಟೊಂದು ನೀವು ಮಾಡಿದರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಮಳೆಗಾಲ ಸ್ಟಾರ್ಟ್ ಆಗುವಾಗ ಹಾಕಬೇಕು. ಮತ್ತೆ ಇದಕ್ಕೆ ಯಾವ ದೊಡ್ಡ ಇದಕ್ಕೆ ಸಹ ಬರುವುದಿಲ್ಲ.
ಹಾಂ
ನಾವು ಕಟ್ಟಿಂಗ್ ಮಾಡಿ ಮತ್ತೆ ಎಲ್ಲ ಕಸ ಎಲ್ಲ ತೆಗೆಯುವುದು ಕರೆಕ್ಟ್ ಮಾಡಬೇಕು. ಇಂಥ ಒಣಗುವ ಎಲ್ಲ ಇದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ನಾವು.
ಹಾಂ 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 ಹ್ಞೂ ಹಾಂ ಫ್ರೀ ಇರುವಾಗ ಹ್ಞೂ
ನಮಗೆ ಸಂಜೆ ಹೊತ್ತಿನಲ್ಲಿ ಪುರ್ಸೊತ್ತಿರುವಾಗ ಇಂಚೆ ತೆಗಿ ತೆಗಿಬೇಕು. ಮತ್ತು ಇದರ ದೊಡ್ಡ ದೊಡ್ಡ ಎಲೆ ಬಂದರೆ ಅದೆಲ್ಲ ತೆಗಿಬೇಕು ನಾವು.
ಹ್ಞೂ ಹ್ಞೂ
ಒಳ್ಳೆ ದೊಡ್ಡ ಎಲೆ ಬಂದರೆ ಮಾತ್ರ ಅದು ನಮಗೆ ಒಳ್ಳೆ ಚ- ಇದು ಆಗ್ತದೆ.
ಹ್ಞೂ
ಯಾವುದು ಮಲ್ಲಿಗೆ.
ಮಲ್ಲಿಗೆ ಆಗ್ತದೆ.
ಮತ್ತೆ ಚಿಗುರು ಚಿಗುರಿ ನಾವು ಎಲೆ ತೆಗೆಯುದು ಅಲ್ಲಿ ನೋವಾಗಬೇಕು, ಸಸಿಗೆ ನೋವಾಗಬೇಕು.
ಹ್ಞೂ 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 ಸಸಿಗೆ ನೋವಾಗಬೇಕಂತ ಹೇಳುದು ನೀವು.
ನೋ ನೋವಾದರೆ ಮಾತ್ರ ಅದಕ್ಕೆ ನಾವು ಚಿಗುರು ಬರ್ತದೆ.
ಹ್ಞೂ ಹ್ಞೂ
ಮತ್ತೆ ಅದು ಎಲೆ ತನ್ನಷ್ಟಿಗೆ ಬಿದ್ದು ಹೋದರೆ ಅದು ಜಾಸ್ತಿ ನಮಗೆ ಹೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ದೊಡ್ಡದು ನಮ್ಮದಲ್ಲಿ ಈಗ ದೊಡ್ಡ ಎಲೆ ಉಂಟಾ ಕಾಣ್ತಾ ನಿಮಗೆ?
ಹ್ಞೂ ಹೌದು.
ಇಲ್ಲಲ್ಲ, ನಾವು ಅದು ತೆಗೀತೇವೆ ನಾವು ಆಗ.
ಹಾಂ, ಇಲ್ಲ ಇಲ್ಲ. ಹಾಂ, ಪ್ರತಿನಿತ್ಯ ನೀವು ಇದಕ್ಕೆ ಎಷ್ಟು ಅಂದರೆ ಎಷ್ಟು ಗಂಟೆ ನೀವು ಮೀಸಲಿಡ್ತೀರಿ?
ನ- ಇದಕ್ಕೆ ನಾವು ನಾವು ಈಗ ಜಾಸ್ತಿ ಹೂ ಇದ್ದರೆ ಐದು ಗಂಟೆಗೆ ಬರ್ತೇವೆ ನಾವು ಕೊಯ್ಲಿಕ್ಕೆ.
ಹಾಂ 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 ಹಾಂ
ಜಾಸ್ತಿ ಎಂಟಟ್ಟಿ ಎಲ್ಲ ಮಲ್ಲಿಗೆ ಸಿಕ್ಕಿದರೆ ಐದು ಗಂಟೆ, ಇಲ್ಲದ್ರೆ ನಾವು ಆರು ಗಂಟೆಗೆ ಬರುದು. ಈಗ ನಾವು ಎರಡಟ್ಟಿ ಹೂವೆಲ್ಲ ಆದರೆ ಆರು ಗಂಟೆಗೆ ಬಂದು ಕೊಯ್ದರೆ ನಮಗೆ ಏಳು ಏಳುವರೆ ಕೊಯ್ದಾಗ್ತದೆ.
ಹಾಂ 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 ಅಂದರೆ ದಿವಸಕ್ಕೆ ನೀವು ಇದರಿಂದ ಒಂದು ಒಂದು ಸಾವಿರ ಇನ್ಕಮ್ ಪಡಿತೀರಿ.
ಮತ್ತೆ ಅದನ್ನು ಕಟ್ಟುವುದು ಒಂದು ಕೆಲಸ. ಹ್ಞೂ ಒಂದು ಒಂದು ಸಾವಿರ ಜಾಸ್ತಿ ನಮಗೆ ಮಾಡಲಿಕ್ಕೆ ಆಗ್ತದೆ, ಮಾಡಿ ಮಾಡಲಿಕ್ಕೆ ಆಗ್ತದೆ.
ಒಂದು ಸಾವಿರಕ್ಕೂ ಜಾಸ್ತಿ ಮಾಡಲಿಕ್ಕೆ ಆಗುತ್ತೆ.
ನಮಗೆ ಐದು ಸಾವಿರ ಆರು ಸಾವಿರ ಸಿಕ್ಕಿದೆ.
ಹಾಂ
ಆದರೆ ನಾನು ಹೇಳುವುದು ಇದಕ್ಕೆ ಎರಡು ಸಾವಿರ ಇರಲಿ, ಒಂದು ಸಾವಿರ ಇರಲಿ, ಎಷ್ಟು ಇರಲಿ, ಮುನ್ನೂರು ರೂಪಾಯಿ ಇರಲಿ, ಇನ್ನೂರು ರೂಪಾಯಿ ಕೂಡ ಇರಲಿ, ಅಲ್ಲ ವರ್ಷದಲ್ಲಿ ನಾವು ಎಲ್ಲ ಅದು ಟೋಟಲ್ ಲೆಕ್ಕ ಮಾಡುವಾಗ ನಮಗೆ ಒಂದು ಆರುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಒಂದು ಅಟ್ಟಿಗೆ ಹೂವು ಸಿಕ್ಕಿದಾಗೆ ಆಗ್ತದೆ ಆಗ್ತದೆ.
ಹ್ಞೂ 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 ಎಷ್ಟು ಇರಲಿ. ಹ್ಞೂ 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 ಹಾಂ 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 ಅಂದರೆ ನೀವು ತು- ಒಂದು ವರ್ಷಕ್ಕೆ ಎಷ್ಟು ಇನ್ಕಮ್ ಪಡಿಬೋದು ಅಂತ ಹೇಳೋದು?
ಇದರಿಂದ ಇದಕ್ಕೆ ನಮಗೆ ಒಂದು ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರವರೆಗೆ, ಹತ್ತು ಲಕ್ಷ.
ಹತ್ತು ಲಕ್ಷ ತನಕ ನೀವು ಇನ್ಕಮ್ ಅನ್ನ ಪಡೀತೀರಿ.
ಮಾಡಿದೆ, ಮಾಡಿದೆ.
ಹಾಗಾದ್ರೆ ಯಾರು ಕೂಡ ಈಗ ಈ ಮಲ್ಲಿಗೆ ಕೃಷಿಯನ್ನ ಏನು ಗೊತ್ತಿಲ್ಲದವನು ಕೂಡ ಬಂದು ಮಾಡ್ಬೋದಂತ?
ಮಾಡ್ಬೋದು. ಇದನ್ನು ಮಾಹಿತಿ ಪಡ್ಕೊಂಡು ಮಾಡಬೇಕು.
ಹಾ
ನಾವು ನಾನು ಫಸ್ಟಿಗೆ ಮಾಡಿದ್ದು ನನಗೆ ಮಾಹಿತಿ ಇಲ್ಲದೆ ಮಾಡಿದ್ದು.
ಹ್ಮ್. ಹ್ಮ್.
ಈಗ ನನಗೆ ಸರಿಯಾಗಿ ಇದರ ಮಾಹಿತಿ ಗೊತ್ತು.
ಹಾ
ಆದ ಕಾರಣ ಇದನ್ನು ಸರಿಯಾಗಿ ಮಾಡಿದ್ರೆ ನಮಗೆ ಮಲ್ಲಿಗೆ ಬರ್ತದೆ.
ಹ್ಮ್
ಈ ಸಮಯದಲ್ಲಿ ಎರಡು ಎರಡೂವರೆ ಅಟ್ಟಿವರೆಗೆ ಸಿಗ್ತದೆ ಈಗ.
ಹ್ಮ್ ಹ್ಮ್ ಹ್ಮ್
ಸಿಗ್ತದೆ. ಈಗ ನಮಗೆ ಮಲ್ಲಿಗೆ ಸಾಧಾರಣ ಬಂದಿದೆ.
ಹ್ಮ್
ಜಾಸ್ತಿ ಅಂತ ಇಲ್ಲದ್ರೆ ಸ್ವಲ್ಪ ಕಡಿಮೆ ಆದ್ರೆ ನನಗೆ ಉಂಟು ಮಲ್ಲಿಗೆ.
ಹ್ಮ್
ಮತ್ತೆ ನನಗೆ ಎಲ್ಲಿಗೆ ಉಂಟು ನಿಮಗೆ?
ಮತ್ತೆ ಏನಿಲ್ಲ ಸರ್, ನನಗೆ ನಿಮಗೆ ಇಷ್ಟು ಮಾಹಿತಿ ಕೊಟ್ಟದ್ದಕ್ಕೆ ಧನ್ಯವಾದಗಳು ಸರ್.
Thank you. ಬೊಕ್ಕ ಪೊಕ್ಕಡೆ ಪಾಡ್ದುಂಡ ನಮ್ಮ ಆಪುಜಿ. ಇಂಚ ಪೂರ ಇಂಜನ್ ದೆಪ್ಪೊಡಿಂದು ಇಂದು ಯಾನಿ ಯಾನ್ ಕೈ ಬೇದ ಇಂದು ಪಾಡಿನ ಪೂರ ಉಂಡು ಮಿಕ್ಸ್ ಆಪುಂಡು ತನಕ. ಬುಕ್ಕ ನೀರು ಬುಡ್ಡ ಸರಿ ಆಪುಂಡು. ಇಂಚ ಮನ್ಪೊಡು. ಇಟ್ಟು ಪಂತಿದ ಕಂಡೆ ಪೂರ ದೆಪ್ಪೊಡ ತನಕ.
ಹ್ಮ್
ಇದು ಮಾತ ಇಂಚ ಮಿಕ್ಸ್ ಮನ್ಪುನು ದಾಲ ಆಪುಜಿ. ಬೊಕ್ಕ ಪೊಕ್ಕಡೆ ಪಾಡ್ದುಂಡ ನಮ್ಮ ಆಪುಜಿ. ಇಂಚ ಪೂರ ಇಂಜನ್ ದೆಪ್ಪೊಡಿಂದು ಇಂದು ಯಾನಿ ಯಾನ್ ಕೈ ಬೇದ ಇಂದು ಪಾಡಿನ ಪೂರ ಉಂಡು ಮಿಕ್ಸ್ ಆಪುಂಡು ತನಕ. ಬುಕ್ಕ ನೀರು ಬುಡ್ಡ ಸರಿ ಆಪುಂಡು. ಇಂಚ ಮನ್ಪೊಡು. ಇಟ್ಟು ಪಂತಿದ ಕಂಡೆ ಪೂರ ದೆಪ್ಪೊಡ ತನಕ.
ಹ್ಮ್
ಇದು ಮಾತ ಇಂಚ ಮಿಕ್ಸ್ ಮನ್ಪುನು ದಾಲ ಆಪುಜಿ.
ಎರಡು ಎರಡೂವರೆ ಅಟ್ಟಿವರೆಗೆ ಸಿಗ್ತದೆ ಈಗ.
ಹ್ಮ್ ಹ್ಮ್ ಹ್ಮ್
ಸಿಗ್ತದೆ. ಈಗ ನಮಗೆ ಮಲ್ಲಿಗೆ ಸಾಧಾರಣ ಬಂದಿದೆ.
ಹ್ಮ್
ಜಾಸ್ತಿ ಅಂತ ಇಲ್ಲದ್ರೆ ಸ್ವಲ್ಪ ಕಡಿಮೆ ಆದ್ರೆ ನನಗೆ ಉಂಟು ಮಲ್ಲಿಗೆ.
ಹ್ಮ್
ಮತ್ತೆ ನನಗೆ ಎಲ್ಲಿಗೆ ಉಂಟು ನಿಮಗೆ?
ಮತ್ತೆ ಏನಿಲ್ಲ ಸರ್, ನನಗೆ ನಿಮಗೆ ಇಷ್ಟು ಮಾಹಿತಿ ಕೊಟ್ಟದ್ದಕ್ಕೆ ಧನ್ಯವಾದಗಳು ಸರ್.
Thank you.